Hello everyone, welcome back to my channel. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಸ್ಪೆಷಲ್ ಏನಂತಂದರೆ ಎಳ್ಳುಂಡೆ ಅಂತ. ಇದು ತುಂಬ ಸ್ಪೆಷಲ್ ಆಗಿರುತ್ತೆ ಮತ್ತು ಹೆಲ್ತಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಬೇಗನೆ ಮಾಡುವಂತಹ ಎಳ್ಳುಂಡೆ ಇದು. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ಲೈಕಾನ್ ಕ್ಲಿಕ್ ಮಾಡಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಫ್ರೆಂಡ್ಸ್. ಇದಕ್ಕೆ ಬೇಕಾಗುವ ಪದಾರ್ಥಗಳೇನಂತಂದರೆ ಎಳ್ಳು ಮತ್ತು ಹುರುಗಡಲೆ, ಒಂದು ಮೂರೇ ಮೂರು ಅಥವಾ ನಾಲ್ಕು ಪದಾರ್ಥ ಹಾಕಿ ಮಾಡುವಂಥ ಎಳ್ಳುಂಡೆ ಇದು. ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಇದು ಟ್ರೈ ಮಾಡಿ, ಹಾಗೆ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಇದು ಎಳ್ಳನ್ನು ಒಂದು ಗ್ಯಾಸ್ ಹಚ್ಕೊಂಡು ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿ ಕಾದ ನಂತರ ನಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಹಾಕೋಬೋದು. ಜಾಸ್ತಿ ಜನ ಇದ್ದರೆ ಜಾಸ್ತಿ ಜನಕ್ಕೋಸ್ಕರ ಜಾಸ್ತಿ ಮಾಡಬೇಕಂದ್ರೆ ಜಾಸ್ತಿ ಹಾಕೋಬೋದು, ಕಡಿಮೆ ಅಂದರೆ ಕಡಿಮೆ ಹಾಕೋಬೋದು. ಅಷ್ಟು ಕ್ವಾಂಟಿಟಿ ಮಾಡ್ಕೋಬೋದು, ನಿಮ್ಗೆ ಬೇಕಾದಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ಕೋಬೋದು. ನಾನಿಲ್ಲಿ ಒಂದು ಜಾಸ್ತಿನೇ ಮಾಡಿದ್ದೀನಿ, ಒಂದು ಅರ್ಧ ಕೆಜಿಲಿ ಮಾಡಿದ್ದೀನಿ ನಾನು. ಇದು ಚೆನ್ನಾಗಿ ಹುರ್ಕೋಬೇಕು, ತುಂಬ ಘಮ ಘಮ ಅನ್ನೋಂಗೆ ಹುರ್ಕೋಬೇಕು, ಚಟಪಟ ಅಂತಿರುತ್ತೆ, ಆ ರೀತಿ ಹುರ್ಕೋಬೇಕು ಚೆನ್ನಾಗಿ. ಚೆನ್ನಾಗಿ ಹುರಿದಷ್ಟು ಟೇಸ್ಟು ಕೂಡ ಮತ್ತು ಸ್ಮೆಲ್ಲು ಕೂಡ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಎಷ್ಟು ನಾವು ಎಳ್ಳು ತಗೊಂಡಿರ್ತೀವೋ ಅಷ್ಟೇ ಪ್ರಮಾಣದಲ್ಲಿ ಹುರುಗಡ್ಲೆ ಕೂಡ ತಗೋಬೇಕು. ಹುರುಗಡ್ಲೆ ಬೇಳೆ ಅಥವಾ ಉಂಡೆಲಿ ಕೂಡ ಮಾಡ್ಬೋದು, ಯಾವ್ದು ಸಿಗುತ್ತೆ ಅದರಲ್ಲಿ ಮಾಡ್ಬೋದು. ಇದು ಕೂಡ ಬಾಣಲೆ ಬಿಸಿ ಆದ ನಂತರ ಚೆನ್ನಾಗಿ ಇದು ಕೂಡ ಅದೇ ರೀತಿ ಬಿಸಿ ಹುರ್ಕೋಬೇಕು ಚೆನ್ನಾಗಿ. ಇದು ಸ್ಮೆಲ್ಲು ಚೆನ್ನಾಗಿ ಘಮ ಘಮ ಅನ್ನೋ ರೀತಿ, ಇದು ಕೆಂಪಾಗೋ ರೀತಿ ಹುರ್ಕೋಬೇಕು. ಹಾಗಾದ್ರೇ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಬೇಗ ಹಾಳಾಗಲ್ಲ, ಕೆಟ್ಟೋಗಲ್ಲ. ಎಷ್ಟು ಒಂದು ವಾರ ಒಂದು ತಿಂಗ್ಳುಗಟ್ಟಲೆ ಇಟ್ಕೊಂಡು ಕೂಡ ನಾವು ತಿನ್ಬೋದು. ಸಾಮಾನ್ಯವಾಗಿ ನಮ್ಮ ಕಡೆ ಇದು ಮೆಚೂರ್ಡ್ ಆದಾಗ, ಹೆಣ್ಮಕ್ಳು ಮೆಚೂರ್ಡ್ ಆದಾಗ ಇದನ್ನೇ ಕೊಡೋದು. ಒಂದು ತಿಂಗಳು ಅಥವಾ ಎಷ್ಟು ತಿಂಗಳಿಗಾದರೂ ಇಟ್ಕೊಂಡು ಮಾಡಿ ಕೊಡ್ತಾರೆ ಇದನ್ನು. ತುಂಬಾ ಹೆಲ್ತಿಯಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಈ ರೀತಿ ಹುರಿದಾದ್ಮೇಲೆ ಈ ರೀತಿ ಇರಬೇಕು. ಅದಕ್ಕೆ ನಾನು ಚಿಕ್ಕ ಚಿಕ್ಕದು ಎರಡು ಕಾಯಿ ತಗೊಂಡಿದ್ದೀನಿ ನಾನು. ಅಂದರೆ ದೊಡ್ಡದಾದರೆ ಒಂದೇ ಸಾಕು, ಚಿಕ್ಕದಾದರೆ ಎರಡು ತಗೋಬೇಕು. 4 ಬೆಲ್ಲ ತಗೊಂಡಿದ್ದೀನಿ, ಅರ್ಧ ಅರ್ಧ ಕೆ ಜಿಗೆ 4 ಬೆಲ್ಲ ಸಾಕು. ಅಂದರೆ ದಪ್ಪ ದಪ್ಪ ಬೆಲ್ಲ ಇದು ಸಾಕು. ಬೆಲ್ಲ ಕೂಡ ಈಗ ಪುಡಿ ಮಾಡ್ಕೊತಾ ಇದ್ದೀನಿ ನೋಡಿ. ಇದನ್ನು ಪುಡಿ ಮಾಡ್ಕೋಬೇಕು ಚೆನ್ನಾಗಿ. ಎಳ್ಳು ಸ್ವಲ್ಪ, ಕಡಲೆ ಸ್ವಲ್ಪ ಹಾಕಿ ಚೆನ್ನಾಗಿ ಪುಡಿ ಮಾಡ್ಕೋಬೇಕು.
ಈಗ ಮಿಕ್ಸಿಯಲ್ಲಿ ಪುಡಿ ಮಾಡ್ಕೋಬೇಕು. ಚೆನ್ನಾಗಿ ಪುಡಿ ಆದ ನಂತರ ಸ್ವಲ್ಪ ಬೆಲ್ಲ ಸೇರಿಸ್ಕೋಬೇಕು. ಸ್ವಲ್ಪ ಸ್ವಲ್ಪನೇ, ಚಿಕ್ಕ ನಂದು ನಮ್ಮ ಮನೇಲಿ ಚಿಕ್ಕದು ಮಿಕ್ಸಿ ಆಗಿದ್ದರಿಂದ ಸ್ವಲ್ಪ ಸ್ವಲ್ಪನೇ ಆಗ್ತೈತಿ, ಸ್ವಲ್ಪ ಲೇಟನೇ ಆಗ್ತಾಯಿತ್ತು. ನೋಡಿ, ಈ ರೀತಿ ಚೆನ್ನಾಗೆಲ್ಲ ಪುಡಿ ಮಾಡ್ಕೋಬೇಕು. ತುಂಬಾ ತುಂಬ ಅಂದರೆ ತುಂಬ ನೈಸಾಗಿ ಅಂತ ಏನೂ ಇಲ್ಲ, ತರಿ ತರಿಯಾಗಿದ್ದರೂ ಚೆನ್ನಾಗಿರುತ್ತೆ. ಈಗ ಅದೆಲ್ಲ ಆದಮೇಲೆ ಮತ್ತೆ ಸ್ವಲ್ಪ ಕಾಯಿ ಸೇರಿಸ್ಕೋಬೇಕು. ಮೊದಲೇ ಕಾಯಿ ಸೇರಿಸ್ಕೊಂಡ್ರೆ ಅದರಲ್ಲಿರುತ್ತಲ್ಲ ನೀರಿನ ಅಂಶ, ಅದು ಫುಲ್ಲು ನೀರು ರೀತಿ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಲಾಸ್ಟಲ್ಲಿ ಸೇರಿಸ್ಕೋಬೇಕು. ಲಾಸ್ಟ್ ಎಲ್ಲ ಪುಡಿ ಆದಮೇಲೆ ಲಾಸ್ಟಲ್ಲಿ ಸೇರಿಸ್ಕೊಂಡ್ರೆ ತುಂಬಾ ಆಗ ಎಲ್ಲ ಮಿಕ್ಸ್ ಆದಾಗ ಉಂಡೆ ಕಟ್ಟೋಕ್ಕೂ ಈಸಿ ಆಗುತ್ತೆ. ಕೊನೇಲಿ ಸೇರಿಸ್ಕೋಬೇಕು ಕಾಯಿನ ಫ್ರೆಂಡ್ಸ್, ಮೊದಲೇ ಸೇರಿಸ್ಕೋಬೇಡಿ, ಲಾಸ್ಟಲ್ಲಿ ಸೇರಿಸ್ಕೊಬಿಡಿ, ಆಗ ಈಸಿ ಆಗುತ್ತೆ. ಉಂಡೆ ಕಟ್ಟೋಕ್ಕೆ ತುಂಬಾ ಈಸಿ ಆಗುತ್ತೆ, ಸೇರಿಸ್ಕೊಬಾರ್ದು. ಮತ್ತು ಇದ್ರ ಜೊತೆಗೆ ಏಲಕ್ಕಿ ಹಾಕ್ಕೊಂಡಿದ್ದೀನಿ ನಾನು. ಎಲ್ಲ ಪುಡಿ ಆದಮೇಲೆ ಈ ರೀತಿ ನೋಡಿ ಇಷ್ಟು ನಾನು ಎಳ್ಳು ಅರ್ಧ ಕೆಜಿ ಮತ್ತು ಹುರ್ಗಡ್ಲೆ ಅರ್ಧ ಕೆಜಿ ಎಲ್ಲ ಸೇರಿಸಿ, ಕಾಯಿ 2 ಮತ್ತು ಏಲಕ್ಕಿ ಒಂದು ಸ್ವಲ್ಪ ಎಲ್ಲ ಸೇರಿ ನೋಡಿ ಈ ರೀತಿ ಆಗಿದೆ. ತುಂಬಾ ಘಮ ಘಮ ಮತ್ತು ಟೇಸ್ಟ್ ಅಂತೂ ತುಂಬಾ ಟೇಸ್ಟ್ ವೈಸ್ ಅಂತೂ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನೀವು ಟ್ರೈ ಮಾಡಿ, ಹಾಗೆ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಹಾಗೆ ಯಾರೆಲ್ಲ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ಈ ರೀತಿ ಉಂಡೆ ಲಾಸ್ಟಲ್ಲಿ ಈ ರೀತಿ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ತುಂಬಾ ಟೇಸ್ಟ್ ಅಂತೂ ಸಿಹಿ ಜಾಸ್ತಿ ಅಲ್ಲ, ಕಡಿಮೆನೂ ಅಲ್ಲ, ಎಲ್ಲ ಒಂದೇ ಪ್ರಮಾಣದಲ್ಲಿದೆ. ತುಂಬ ಟೇಸ್ಟಾಗಿದೆ ಫ್ರೆಂಡ್ಸ್, ಟ್ರೈ ಮಾಡಿ. ಧನ್ಯವಾದಗಳು.